ನಾವ್ಯಾಕೆ Unlock Raghava ಸಿನಿಮಾನ ನೋಡಬೇಕು ಅಂತ. Unlock Raghava ಅಂತ ನಾವು ಹೆಸರಿಟ್ಟಿದ್ದೆ. ಇದರಲ್ಲಿ ರಾಘವನಿಗೆ ಒಂದು ವಿಶೇಷವಾದ ಒಂದು ಟ್ಯಾಲೆಂಟ್ ಇರುತ್ತೆ. ಅವನು ಯಾವುದೇ ರೀತಿಯಾದ ಬೀಗಗಳನ್ನ ಅನ್ಲಾಕ್ ಮಾಡುವಂತ ಅವನಿಗೆ ಟ್ಯಾಲೆಂಟ್ ಇರುತ್ತೆ. ಅವನು ಅದನ್ನೊಂದು ಸಂಸ್ಥೆ ಕಟ್ಟಬೇಕು, ಒಂದು ಇನ್ಸ್ಟಿಟ್ಯೂಷನ್ ಮಾಡಬೇಕು, ನಾನು ಎಲ್ರಿಗೂ ಯಾರ್ಯಾರು ಲಾಕ್ ಆಗಿದ್ದಾರೋ ಅವ್ರಿಗೆಲ್ಲ ಅನ್ಲಾಕ್ ಮಾಡುವಂತ ಒಂದು ವಿದ್ಯೆನ ಹೇಳ್ಕೊಡ್ಬೇಕು ಅನ್ನೋ ಆಸೆ ಇರುತ್ತೆ. ಬಟ್ ಅವನೇ ಲೈಫನ್ನು ಲಾಕಲ್ಲಿ ಸಿಗಾಕೊಂಡಾಗ ಅದರಿಂದ ಹೇಗೆ ಆಚೆ ಬರ್ತಾನೆ ಅನ್ನೋದೇ ಸಿನಿಮಾ. ತುಂಬಾ ಹ್ಯೂಮರಸ್ ಇದ್ದಿದ್ ನಮ್ದು ಥೀಮ್ ಇದ್ದಿದ್ದೆ ರೊಮ್ಯಾನ್ಸ್, ಕಾಮಿಡಿ ಮತ್ತು ಆಕ್ಷನ್, ಈ ಒಂದು ಮೂರು ಓರಿಯೆಂಟೇಷನ್ ಅಲ್ಲೇ ಸಿನಿಮಾ ಮಾಡಿರೋದು. ಅಂಡ್ ನಿಧಿ ಸುತ್ತ ಒಂದು ಟ್ರೆಷರ್, ಒಂದು ನಿಧಿ ಸುತ್ತ ಕತೆ ಸುತ್ತತ್ತೆ. ಅಂಡ್ ಸಾಧು ಸರ್ ತುಂಬಾ ಮುಖ್ಯವಾದ ಪಾತ್ರದಲ್ಲಿ ಆಕ್ಟ್ ಮಾಡಿದ್ದಾರೆ. ನನ್ನ ಮಾವನ ಪಾತ್ರದಲ್ಲಿ ಇಡೀ ಸಿನಿಮಾ ನನ್ನ ಜರ್ನಿಯಲ್ಲಿ ಓರಿದ್ದಾರೆ. ಅಂಡ್ ಫಸ್ಟ್ ಹಾಫ್ ಕನ್ನಡದಲ್ಲಿ ಮಾತಾಡ್ತಿರ್ತಾರೆ ಅಂಡ್ ಸೆಕೆಂಡ್ ಹಾಫ್ ಬೇರೆ ಭಾಷೆಯಲ್ಲಿ ಮಾತಾಡ್ತಾರೆ. ಆಲ್ರೆಡಿ ನೀವು ಟ್ರೈಲರ್ ಅಲ್ಲಿ ನೋಡಿದೀರಾ. So very fun filled cinema. ಇದರಲ್ಲಿ ನಾನು ಹೀರೋಯಿನ್ ಆಗಿ Rachel David ಅವರು, ಆ, ಸಾಧು sir, Avinash sir, Shobharaj sir, Ramesh Bhat sir, Kadur Dharmanna ಅವರು, ಆ, ಸುಂದರ್ ಸರ್, ವೀಣಾ ಮ್ಯಾಮ್, ಹಾಗೆ ಮ- ಮಂಗಳೂರಿನ ಸಾಯಿ ಕುಡ್ಲ ಅವರು, ಇಷ್ಟು ಜನ ನಾವೆಲ್ಲರೂ ಆಕ್ಟ್ ಮಾಡಿದೀವಿ. ಅಂಡ್ ತುಂಬಾ ಸಿನಿಮಾ ಅದ್ಭುತವಾಗಿ ತುಂಬಾ ತಮಾಷೆಯಿಂದ ಮೂಡ್ ಬಂದಿದೆ. ಸೊ ಏಳನೇ ತಾರೀಕು ಬಿಡುಗಡೆ ಆಗ್ತಿರೋದ್ರಿಂದ ಇವಾಗ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಬೇಕು. ಆ, Mysore ಅಂದಿದ ತಕ್ಷಣ ನಮ್ಗೆಲ್ಲರೂ ನೆನಪಾಗದೆ ವಿಷ್ಣುವರ್ಧನ್ ಸರ್. ನೀವೆಲ್ಲ ಅವ್ರನ್ನ ಬೆಳೆಸಿ ನಮ್ಮ ನಾ ನಮ್ಮ ನಾಡಿಗೆ ಒಂದು ಕೊಡುಗೆ ಕೊಟ್ಟಿದ್ದೀರಾ. ಹಾಗೆ ನಾನು ಒಬ್ಬ ಪುಟ್ಟ ಕಲಾವಿದ ಇವಾಗ ಬೆಳೀತಾ ಇದ್ದೀನಿ, ಒಂದು ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀನಿ ಕನ್ನಡ ಸಿನಿಮಾ ರಂಗದಲ್ಲಿ. ಸೊ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನನ್ನ ಮೇಲೆ ಮ- ಹಾಗೂ ನನ್ನ ಸಿನಿಮಾ ತಂಡದ ಮೇಲೆ ಇರಲಿ.
ಎರಡು ಇಬ್ಬರು ನಿರ್ಮಾಪಕರು ಈ ಈ ಸಿನಿಮಾಗೆ. ಸೊ ತಾವೆಲ್ಲ ಈ ಸಿನಿಮಾನ ನೋಡಿ ಹರಸಿ ಹಾರೈಸಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಕೇಳ್ಕೊಳ್ತೀವಿ. ನಮ್ಮ ನಾಯಕ ನಟರು ಮಾತಾಡ್ತಾರೆ. ಹಾಗೆ ಇನ್ನೊಂದು ಆ, ಈ ಸರ್ ಅವಿ ಅವಿನಾಶ್ ಅಂತ ಹೇಳಿ ಐಪ್ಲೆಕ್ಸ್ ಪ್ರೊಡಕ್ಷನ್ ಹೌಸಿಂದ, ಹಾಗೆ ನಮ್ಮ ಜೊತೆ ಸುನೀಲ್ ಮಾನೆ ಇದ್ದಾರೆ ಮಯೂರ ಮೋಷನ್ ಪಿಕ್ಚರ್ಸಿಂದ, ನಮ್ಮ ನಾಯಕ ನಟರು ಮಿಲಿಂದ್, ಹಾಗೆ ನಮ್ಮ ನಾಯಕ ನಟಿ Rachel David Rachel David ರ- Rachel David.
ಇದಕ್ಕೆ ತುಂಬ ಧನ್ಯವಾದಗಳು. ಸೊ ನನಗೆ Unlock Raghava ಯಾಕೆ ಸ್ಪೆಷಲ್ ಅಂದರೆ, ಈ ಒಂದು ಸಿನಿಮಾ ಸತ್ಯ ಸರ್ ಮತ್ತು ದೀಪಕ್ ಸರ್ ನರೇಟ್ ಮಾಡುವಾಗ ನನ್ಗೆ ಅನಿಸ್ತು ದಟ್ ಈ ಒಂದು ಒಂದು ಬೇರೆ ಟ್ರ್ಯಾಕಲ್ಲಿ ನಮ್ಮ ಕನ್ನಡ ಸಿನಿಮಾದಲ್ಲಿ ಈ ಒಂದು ನಿಧಿ ಸುತ್ತ, ಒಂದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸುತ್ತ ಈ ಒಂದು ಕತೆನ ಯಾ ಒಂದು ಹೊಸ ಥರ, ಒಂದು ಹೊಸ ಕಾನ್ಸೆಪ್ಟಲ್ಲಿ ಸರ್ ನರೇಟ್ ಮಾಡಿದ್ರು. ಹಾಗಾಗಿ ನನಗೆ ನನ್ನ ಪಾತ್ರ ತುಂಬ ಇಷ್ಟ ಆಯಿತು, ಜಾನಕಿ ಅಂತ. ಜಾನಕಿ ಒಂದು ಆರ್ಕಿಯಾಲಜಿಸ್ಟ್ ಆ್ಯಂಡ್ ಅವಿನಾಶ್ ಸರ್ ನನ್ನ ತಂದೆ ಪಾತ್ರ ಆ, ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಸೊ ಅವ್ರ ಅಂಡರ್ ನಾನು ಕೆಲಸ ಮಾಡ್ತಾ ಆ, ಮಾಡ್ತಾ ಇದ್ದೀನಿ ಸಿನಿಮಾದಲ್ಲಿ. ಸೊ ನಾವು ಆ್ಯಕ್ಚುಲಿ ಒಂದು ಸಿಕ್ಸ್ಟಿ ಡೇಸಲ್ಲಿ ನಮ್ದು ಇಡೀ ಸಿನಿಮಾ ಮುಗಿಸಿದ್ದೀವಿ. ನಾವು ಬೆಂಗಳೂರು ಮತ್ತು ಚಿತ್ರದುರ್ಗನಲ್ಲಿ ನಾವು ಶೂಟ್ ಮಾಡಿದ್ವಿ. ಆ್ಯಂಡ್ ಆಫ್ಕೋರ್ಸ್ ಸಿನಿಮಾದಲ್ಲಿ ಆ್ಯಂಡ್ ನೀವು ನೋಡಿದ ಟ್ರೇಲರಲ್ಲಿ ನಮ್ಗೆ ಗೊತ್ತಾ ನಿಮ್ಗೆ ಗೊತ್ತಾಗುತ್ತೆ, ಮೂರು ಸಾಂಗ್ಸ್ ಇದೆ. ಆ್ಯಂಡ್ ಮೂಡ್ಸ್ ಆಫ್ ರಾಘವ ಅಂತ ಒಂದು ಚಿಕ್ಕ ಟೀಸರ್ ಕೂಡ ನಾವು ಆ, ಬಿಟ್ಟಿದ್ವಿ ಆ, ನಿನ್ನೆ. ಸೊ ಈ ಈ ಒಂದು ಸಿನಿಮಾದಲ್ಲಿ ನಮ್ದು ಎಲ್ಲ ಇಮೋಷನ್ಸ್ ಅಲ್ಲಿ ನಾವು ಟ್ರಾವೆಲ್ ಮಾಡ್ಬೋದು. ಇದರಲ್ಲಿ ಕಾಮಿಡಿ ಇದೆ, ಆ್ಯಕ್ಷನ್ ಇದೆ, ಡ್ರಾಮಾ ಇದೆ, ಇಮೋಷನ್ಸ್ ಇದೆ, ಲವ್ ಇದೆ. ಸೊ ಹಾಗಾಗಿ ನಮ್ಗೆ ಈ ಸಿನಿಮಾ ನೋಡುವಾಗ ನಮ್ಗೆ ಅನಿಸುತ್ತೆ ಒಂದು you know edge of the seat ಥರ. ನಮ್ಗೆ ಯಾವತ್ತೂ ಈ ಟೂ ಅವರ್ಸ್ ಟೆನ್ ಮಿನಿಟ್ಸಲ್ಲಿ ಯಾವುದು ಒಂದು ಡಲ್ ಮೂಮೆಂಟ್ ಇರಲ್ಲ, because ಸಾಧು ಸರ್ ಅಷ್ಟು ಚೆನ್ನಾಗಿ ಅವ್ರ ಪಾತ್ರನ ಆಮ್, ಮಾಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಮಿಲಿಂದ್ ಅವರು ತುಂಬ ಚೆನ್ನಾಗಿ ಆ್ಯಕ್ಷನ್ ಆ್ಯಂಡ್ ಡಾನ್ಸ್ ಮಾಡಿದ್ದಾರೆ. ಆ್ಯಂಡ್ ಅಫ್ಕೋರ್ಸ್ ಈ ಪೋಸ್ಟರ್ ನೋಡುವಾಗ ಗೊತ್ತಾಗುತ್ತೆ, it is not just Milind ಮತ್ತು ನಾನು, ಎಷ್ಟು ಸೀನಿಯರ್ ಆರ್ಟಿಸ್ಟ್ ಮತ್ತು ಹೊಸೊಬ್ರು ಪಾರ್ಟಿಸಿಪೇಟ್ ಆ್ಯಂಡ್ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಬೇರೆ ತುಂಬ ಸಪೋರ್ಟಿಂಗ್ ಆ್ಯಕ್ಟರ್ಸ್ ಕೂಡ ಇದೆ. ಭೂಮಿ ಶೆಟ್ಟಿ, ಬೃಂದಾ ಅವರು, ಅವಿನಾಶ್ ಸರ್, ಶೋಭರಾಜ್ ಸರ್ ಮತ್ತು ಸಾಧು ಸರ್, ರಮೇಶ್ ಭಟ್ ಅವರು. ಸೊ ಹಾಗಾಗಿ ನಮ್ಗೆ ಅನ್ಸುತ್ತೆ that you know ನಾವು ಫೈನಲಿ ನಾವು ಪ್ರಾಡಕ್ಟ್ ನೋಡುವಾಗ, ನಿನ್ನೆ ಒಂದು ಟೆಕ್ನಿಕಲ್ ಪ್ರೀಮಿಯರ್ ಇತ್ತು with cast and crew and of course with ಒಂದು ಜನರಲ್ ಆಡಿಯನ್ಸ್ ಜೊತೆ. ಎಲ್ಲರಿಗೂ ಒಳ್ಳೆಯ ಅಭಿಪ್ರಾಯ ಇತ್ತು ಸಿನಿಮಾ ಮೇಲೆ. ಸೊ ಇವತ್ತು ನಮ್ಗೆ ಒಂದು ಪ್ರೀಮಿಯರ್ ಇದೆ ಬೆಂಗಳೂರಲ್ಲಿ. ಸೊ ಯುನೋ ನಮ್ಗೆ ಒಳ್ಳೆ ಸಪೋರ್ಟ್ ಬೇಕು. ಆ್ಯಂಡ್ ಅಫ್ಕೋರ್ಸ್ Mysore ನನಗೆ ನನಗಂದರೆ ತುಂಬ ಇಷ್ಟ. ಸೊ ತುಂಬ ಪ್ರೀತಿ, ಸಪೋರ್ಟ್ ನನಗೆ ಆ್ಯಸ್ ಅನ್ ಆ್ಯಕ್ಟರ್ ಇಲ್ಲಿಂದ ಆಲ್ವೇಸ್ ಇದ್ದೆ. ಸೊ ನನ್ಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಅಫ್ಕೋರ್ಸ್ ಇನ್ ಇನ್ನೊಂದು ದಿನ ಮಾತ್ರ ಇದೆ, ಫೆಬ್ ಸೆವೆನ್ಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೀವೆಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಆ್ಯಂಡ್ ನಮ್ಮನ್ನು ಸಪೋರ್ಟ್ ಮಾಡಿ. Thank you.
Sir, ಇಲ್ಲ, ನಮ್ಮ ಪ್ರೊಡಕ್ಷನ್ ಹೌಸ್ ಏನಿದೆ ಮಯೂರ ಮೋಷನ್ ಪಿಕ್ಚರ್ಸ್ ಮತ್ತು ಸತ್ಯ ಪ್ರೊಡಕ್ಷನ್ ಇಂದ, ಸೊ ಅದರಿಂದ ಮ್ಯಾನ್ ಆಫ್ the match ಅನ್ನೋ ಸಿನಿಮಾ ಪಿ ಆರ್ ಕೆ ಪ್ರೊಡಕ್ಷನಲ್ಲೇ ಮಾಡಿದ್ರು. ಅಪ್ಪು ಸರ್ ಇದ್ದಾಗ ನಡ್ಸ್ಕೊಟ್ಟಿದ್ರು. ಆ್ಯಂಡ್ ಅದಾದಮೇಲೆ ಒಂದು ಸಪ್ರೇಟಾಗಿ ಈ ಸಿನಿಮಾ ಎಲ್ಲ ಮಾಡಿ ಕಾನ್ಸೆಪ್ಟ್ ಎಲ್ಲ ಅವ್ರಿಗೆ ಹೇಳಿದ್ವಿ. ಬಟ್ then separate ಮಾಡಬೇಕಾಯ್ತು. ಆ್ಯಂಡ್ ಬಟ್ ಅವ್ರ ಸಪೋರ್ಟ್ ಯಾವತ್ತೂ ಇತ್ತು, ಸಿನಿಮಾ ಬಗ್ಗೆ ಯಾವತ್ತೂ ಕೇಳ್ತಿದ್ರು. ಈವನ್ ಪಿ ಆರ್ ಕೆ ಸ್ಟುಡಿಯೋಸಲ್ಲೇ ನಾವು ಡಬ್ಬಿಂಗ್ ಕೂಡ ಎಲ್ಲ ಕಂಪ್ಲೀಟ್ ಮಾಡಿದ್ದು. ಆ್ಯಂಡ್ then finally ಇವಾಗ ಅವ್ರು ಸಿನಿಮಾ ನೋಡಬೇಕು, ಆ್ಯಂಡ್ ಸಿನಿಮಾ ನೋಡಿ ಅವ್ರು ಏನು ಸಪೋರ್ಟ್ ಮಾಡ್ತಾರೆ ಅವರು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಫೈನಲಿ ಬ್ಯಾನರ್ ಬರ್ತಿರೋದು ಮಯೂರ ಮೋಷನ್ ಹಾಗೂ ಐಪ್ಲೆಕ್ಸ್ ಅಂಡರ್. ಹಾಂ ಸರ್, ಒಂದು ಸಾಂಗಲ್ಲಿ ಒಂದು ವಿಂಟೇಜ್ ಕಾರ್ ಯೂಸ್ ಮಾಡಿದ್ದೀವಿ. ಆ್ಯಂಡ್ ನಮ್ಮ ಅದು ಮೈಸೂರಿಂದನೇ ನಾವು ತೊಗೊಂಡು ಬಂದಿರೋದು ಆ ವಿಂಟೇಜ್ ಕಾರ್ನ ಆ್ಯಕ್ಚುಲಿ ಚಿತ್ರದುರ್ಗದ ಶೂಟಿಂಗಿಗೆ. ಇಲ್ಲ, ಅದು ಬಂದು ಸಾಂಗಲ್ಲಿ ನಿಮಗೆ ಕಂಪ್ಲೀಟ್ ಇಡೀ ಸಾಂಗು ಒಂದು ಕಾರಲ್ಲಿ ಜರ್ನಿ ನಡೆಯುತ್ತೆ. ಸೊ ಅದರಲ್ಲಿ ಯೂಸ್ ಮಾಡ್ಕೊಂಡಿದ್ವಿ. ಇನ್ನೊಂದು ಹಳೆ ಕಾರ್ ಬಂದ್ಬಿಟ್ಟು ನಮ್ಮ ಥ್ರೂ ಔಟ್ ಜರ್ನಿ, ಸಿನಿಮಾದಲ್ಲಿ ಒಂದು ಜರ್ನಿ ಇದೆ. ಸೊ ಹೌದು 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 ಆ್ಯಂಡ್ ಸಿನಿಮಾದಲ್ಲಿ ಒಂದು ಜರ್ನಿಗೆ ಒಂದು ಕಾರ್ ಯೂಸ್ ಮಾಡ್ಕೊಂಡಿದ್ದೀವಿ. ಹಾಗೇನೆ ನನ್ನ ಒಂದು ಪಾತ್ರದ ಇಂಟ್ರಡಕ್ಷನ್ ಮತ್ತು ಕೆಲವೊಂದು ಪಾತ್ರಗಳಲ್ಲಿ ಮತ್ತೆ ಒಂದು ವಿಂಟೇಜ್ ಬೈಕ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಸೆವೆಂಟಿ ಫೈವ್ ಪರ್ಸೆಂಟ್ ಚಿತ್ರದುರ್ಗನೇ, ಒಂದು twenty to twenty five thirty percent ಬ್ಯಾಂಗ್ಳೂರಲ್ಲಿ ಮಾಡ್ಕೊಂಡಿದ್ದೀವಿ
ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದಾ ಸರ್?
ಸರ್. ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸ್ಗೋಸ್ಕರನೇ ಮಾಡಿರೋದು, ಅದೆಲ್ಲ ಏನೂ ಇಲ್ಲ ಸರ್.
ಕನ್ನಡ ಫಿಲಮ್ಗಳು ಯಾವ ಫಿಲಮು ನಿಲ್ತಾ ಇಲ್ಲ. ಯಾಕೆಂತಂದ್ರೆ ಅದನ್ನ ತೋರಿಸಿ ತೋರಿಸಿ ಎಲ್ಲ ಕಡೆನೂ ಅದೇ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ.
ಹಾಂ, ಹೌದು,
ಫಿಲಮ್ ನೋಡಿ ಕೆಟ್ಟೋದ್ರಪ್ಪ, ಫಿಲಮ್ ನೋಡಿ ಕೆಟ್ಟೋದ್ರ. ಯಾಕೆಂದ್ರೆ ಈ ಗಣೇಶ್ದೊಂದು ಪಿಕ್ಚರ್ ಬಂದಿತ್ತು, ಯಾವುದು ಆ ಹುಡುಗಿ ಅವನು ಮೆಕ್ಯಾನಿಕ್ ಆರ್ಸ್ ಹೊರಟೋಗ್ಬಿಡ್ತಾನೆ,
ಚಲುವಿನ ಚಿತ್ತಾರ, ಹೌದು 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 ಹೌದು
ಅದಾಗ್ಬಿಟ್ಟು ಓಡ್ಬಿಟ್ರು ಹುಡುಗಿಗಳು, ಮೆಕ್ಯಾನಿಕ್ಗಳ ಜೊತೆ ಓಡ್ಬಿಟ್ರು ಎಷ್ಟೋ ಜನ. ಅದಾಗೋ ಆ ಒಂದು ಇನ್ಸಿಡೆಂಟ್ ಒಂದು ಹಳ್ಳಿನಲ್ಲಿ ಕೋಲಾರ ಹತ್ರ ಹಂಗೆ ಆಗೋಗ್ಬಿಟ್ಟು ಸಿನಿಮಾ ನೋಡಿ ಹಾಳಾಗ್ತಾ ಇದಾರೆ ಜನ ಅಂತ ಆಗೋಗ್ಬಿಡ್ತು.
ಹಾಂ,
ಈಗ ಹಿಂದಿನ ಕಾಲದಲ್ಲಿ ರಾಜ್ಕುಮಾರ್ ಪಿಕ್ಚರು, ವಿಷ್ಣುವರ್ಧನ್ ಪಿಕ್ಚರ್ಗಳು ನೋಡಿ ಎಷ್ಟೋ ಜನ ಉದ್ಧಾರನ ಆಗೋಗ್ಬಿಟ್ಟಿದ್ದಾರೆ.
ಹೌದು,
ಯಾವುದೋ ಹಳ್ಳಿ ಜೀವನ ಚಿತ್ರ ನೋಡಿ ಕುಡಿಯೋದೇ ಬಿಟ್ಬಿಟ್ಟು.
ಕರೆಕ್ಟ್, ಹೌದು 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 ಸರ್, ಆ ಥರದ್ದು ಯಾವ ದೃಶ್ಯಗಳೇ ಇಲ್ಲ.
ಸಿನಿಮಾ is ಒಂದು ಮಾಧ್ಯಮ ಇದ್ದಂಗೆ, ಅದನ್ನ ನೋಡಿ ಜನ ಅರ್ಥ ಮಾಡ್ಕೋಬೇಕು, ಅದರಿಂದ ಹಾಳಾಗಬಾರ್ದು. ಆ ಥರ ಇದ್ರಲ್ಲಿ ಏನೂ ಇಲ್ಲ ಅಲ್ಲ.
ನಮ್ಮ ಸಿನಿಮಾ ಇದ್ದಿದ್ದೆ ತಮಾಷೆ, ಮನೋರಂಜನೆ. ನೀವೆಲ್ಲ ಸ್ಟಾರ್ಟಿಂಗಿಂದ ಕೊನೆ ತನಕ ಎಂಜಾಯ್ ಮಾಡಬೇಕು, ನಗ್ನಗ್ತಾ ಇರಬೇಕು ಅನ್ನೋದೇ ನಮ್ಮ ಥಾಟ್ ಪ್ರೋಸೆಸ್ ಇತ್ತು. ಆ್ಯಂಡ್ ಏನು ಸರ್?
ಯೂತ್ಸ್ಗೆ ಏನಾದ್ರು ಮೆಸೇಜ್ ಇದೆ?
ಸರ್ ಅಂದರೆ ದೊಡ್ಡ ಮಟ್ಟಿಗೆ ಏನು ಮೆಸೇಜ್ ಇಲ್ಲ. ಸಣ್ಣ ಮೆಸೇಜ್ ಏನು ಹೇಳ್ತೀವಿ ಅಂದರೆ, ತುಂಬ ಅತಿ ಆಸೆ ಬಿದ್ದಾಗ, ಅದು ಒಂದು ಪ್ರೀತಿ ಮೇಲಾಗಿರ್ಬೋದು, ಒಂದು ಆಸ್ತಿ ಮೇಲಾಗಿರ್ಬೋದು, ದುಡ್ಡಲ್ಲಿರ್ಬೋದು, ನಾವು ನಾವೇ ಲಾಕ್ ಆಗ್ತೀವಿ. ಆ ಆಸೆಯಿಂದ, ಗ್ರೀಡಿನೆಸ್ಸಿಂದ ಲಾಕ್ ಆಗ್ತೀವಿ. ಅದರಿಂದ ಹೇಗೆ ಅನ್ಲಾಕ್ ಆಗೋದು ಅನ್ನೋದು ತುಂಬ ತಮಾಷೆಯಾಗಿ ಮಜವಾಗಿ ಬಂದಿದೆ ಸಿನಿಮಾ. ಸರ್ ಇವಾಗ ಹಂಡ್ರೆಡ್ ಪ್ಲಸ್ ಥಿಯೇಟರ್ಸ್ ಅಂತ ಪ್ಲಾನಿಂಗ್ ಇದೆ, major Kannada centres and Cinepolis.
Single ಥಿಯೇಟರ್ಗಳು
Sir sir ಇವಾಗ ಎಷ್ಟೋ ಥಿಯೇಟರ್ಸ್ಗಳು ಕ್ಲೋಸ್ ಆಗ್ತಿದೆ ಫಸ್ಟ್ ಥಿಂಗ್. ಆ್ಯಂಡ್
ಏನಕ್ಕೆ ಕ್ಲೋಸ್ ಆಗ್ತಿದೆ ಅಂದ್ರೆ ಎಲ್ಲ ಮಾಲ್ಗಳು ಕೊಡ್ತಾರೆ ಅಂದ್ರೆ ಸಿಂಗಲ್ ಥಿಯೇಟರ್ ಕ್ಲೋಸ್ ಆಗ್ತದೆ.
ಸರ್ ಇಲ್ಲ ಸರ್, ಇವಾಗ ಮುಂಚೆ ಏನಾಗ್ತಿದ್ರು, ದೊಡ್ಡವರು ಹಿರಿಯವ್ರು ಯಾರು ತಂದೆಯವರು ಇದ್ರು ನಡ್ಸ್ಕೊಂಡ್ ಬರ್ತಿದ್ರು. ಅವ್ರ ಮಕ್ಳಿಗೆ ಏನಾಗಿದೆ ಇವಾಗ ಕಂಪ್ಲೀಟಾಗಿ ಅವ್ರು ನಡೆಸ್ತಿಲ್ಲ, ಅಲ್ಲಿ ಮಾಲ್ ಬೇಕು ಅಥವಾ ಬೇರೆ ಅವ್ರಿಗೆ ಏನೋ ಪ್ಲಾನ್ಸ್ ಇದೆ. ಅದರಿಂದ ಎಷ್ಟೋ ಸಿಂಗಲ್ ಥಿಯೇಟರ್ಸ್ಗಳು ಕ್ಲೋಸ್ ಆಗ್ತಿದೆ. ಎರಡು ಥರನೂ ಇದೆ, ಎರಡು ಪರ್ಸ್ಪೆಕ್ಟಿವ್ ಇದೆ. ಆ್ಯಂಡ್ ನಾವು ಕನ್ನಡ ಸೆಂಟರ್ಸ್ ಮೇಜರ್ಲಿ ಫೋಕಸ್ ಮಾಡಿಕೊಂಡು ಸಿಂಗಲ್ ಸ್ಕ್ರೀನ್ಸಿಗೆ ಕೊಡ್ತಾ ಇದ್ದೀವಿ. ಒಂದಿಷ್ಟು ಕನ್ನಡ ಸೆಂಟರ್ಸ್, ಒಂದಿಷ್ಟು ಮಲ್ಟಿಪ್ಲೆಕ್ಸ್ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್
ಪ್ರದರ್ಶಕರ ಸಂಘದ ಅಧ್ಯಕ್ಷರು ನಮ್ಮ ರಘುರಾಮ್ ಅವ್ರು ಹೇಳೋದು ಸಿಂಗಲ್ ಥಿಯೇಟರ್ಗಳಿಗೆ ಸಿನಿಮಾ ಕೊಡಲ್ಲ, ಬಾಡಿಗೆ ಸರಿ ಬರೋದಿಲ್ಲ ಅಂತ ಅಂದ್ಬಿಟ್ಟು ನಿಲ್ಲಿಸ್ತಾರೆ, ಮಾಲಲ್ಲಿ ಕೊಡ್ತಾರೆ, ಆದ್ರಿಂದ ಸಿಂಗಲ್ ಥಿಯೇಟರ್ಗಳು ಕ್ಲೋಸ್ ಆಗೋದಕ್ಕೆ ಡಿಸ್ಟ್ರಿಬ್ಯೂಟರ್ಗಳೇ ಕಾರಣ ಅಂತ ಅವ್ರು ಹೇಳ್ತಾರೆ.
ಹ್ಞೂ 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 ಸರ್ ಇದು ಎರಡು ಪರ್ಸ್ಪೆಕ್ಟಿವ್ ಇದೆ. ನೀವು ಹೇಳಿದ್ದು ಪರ್ಸ್ಪೆಕ್ಟಿವ್, ನಾನು ಹೇಳಿದ ಪರ್ಸ್ಪೆಕ್ಟಿವ್ ಎರಡೂ ಆಗ್ತಿದೆ. ಬಟ್ ಸಿಂಗಲ್ ಸ್ಕ್ರೀ ಸರ್ ಸಿಂಗಲ್ ಸ್ಕ್ರೀನ್ಸಿಗೆ ಕೊಡ್ತಾ ಇದ್ದೀವಿ.
ಇಶ್ಯೂ ಇದೆ ಅದು.
ಆ್ಯಂಡ್ ಅದ್ರಲ್ಲಿ ಚೆನ್ನಾಗಾದಾಗ ಏನಾಗುತ್ತೆ, ಇನ್ನೂ ಇಂಪ್ರೂವ್ ಆಗ್ತಾ ಹೋಗುತ್ತೆ ಸರ್, ಅಷ್ಟೇ.
ಯಾಕೆಂದ್ರೆ ಇವಾಗ ಮೈಸೂರಲ್ಲಿ ಶಾಂತಲಾ, ಲಕ್ಷ್ಮಿ, ಸರಸ್ವತಿ ಎಂಥ ಅದ್ಭುತ ಥಿಯೇಟರ್ಗಳು.
ಹ್ಞೂ
ಇವರು ಶಿವರಾಜ್ ಕುಮಾರ್ ಫಿಲಮ್ಗಳೆಲ್ಲ ರಿಲೀಸ್ ಆಗಿ ಅವರೇ ಬಂದು ಪಬ್ಲಿಕ್ ಜೊತೆ ಕೂತ್ಕೊಂಡು ನೋಡ್ತಿದ್ದಂಥ ಥಿಯೇಟರ್ಗಳು ಇವತ್ತು
ಹೌದು ಹೌದು ಹೌದು
because of ಮಾಲ್ಗಳು ಜಾಸ್ತಿ ಆಗಿದೆ. ಮೈಸೂರಲ್ಲಿ ಇವಾಗ ಹೆಚ್ಚು ಕಮ್ಮಿ ಒಂಬತ್ತು ಹತ್ತು ಮಾಲಲ್ಲಿ ವೈಟ್ ಕ್ಯಾಮ್ರಾ ಕೊಡ್ತಾರೆ.
ಹೌದು
ಸಿಂಗಲ್ ಥಿಯೇಟರ್ಗಳು ಏನ್ ಮಾಡ್ಕೋತಾರೆ?
ಸರ್, ಇದು ನಾನು ಹೇಗೆ ಹೇಳಲಿ, ಎಷ್ಟೋ ಜನ ಇವಾಗ
ಸರ್, ಇವತ್ತು ಜನಗಳ ಅಭಿರುಚಿನೂ ಕೂಡ ಬದಲಾಗಿದೆ. ಇವತ್ತೊಂದು ಫ್ಯಾಮಿಲಿ ಆಡಿಯನ್ಸು ಸಿನಿಮಾಗೆ ಬರ್ತಾರೆ ಅಂದರೆ ಒಂದು ಶಾಪಿಂಗ್ ಮಾಡಿಕೊಂಡು, ಒಂದು ಡಿನ್ನರ್ ಮಾಡಿಕೊಂಡು, ಒಂದು ಸಿನಿಮಾ ನೋಡ್ಕೊ. ಸೊ ಹಾಗಾಗಿ ಇವತ್ತು ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಆದಷ್ಟು ಮಾಲ್ಗಳನ್ನ ಲೈಕ್ ಮಾಡ್ತಾರೆ. ಸೊ ಜನಗಳ ಟೇಸ್ಟ್
ಮಿಡ್ಲ್ ಕ್ಲಾಸ್ ನೂರು ರೂಪಾಯಿ ಕೊಟ್ಟು ತಗೊಳಕ್ಕಾಗಲ್ವಲ್ಲ.
ಅದೇ.
ಮಿಡ್ಲ್ ಮುನ್ನೂರು ರೂಪಾಯಿಂದ ಮೂರು ಜನ ನೋಡ್ತಾರೆ ಇಲ್ಲಿ, ತೊಂಬತ್ತು ರೂಪಾಯಿ ಕೊಟ್ಟು ಬಾಲ್ಕನಿನಲ್ಲಿ ಅಲ್ವಾ?
ಹೌದು ಹೌದು ಸರ್, ಹೌದು.
ಅದನ್ನು ಯೋಚನೆ ಮಾಡ್ಬೇಕು ಸರ್. ಬರೀ ಹೈಯರ್ ಪೀಪಲ್ಸ್ಗೆ ಫಿಲಮ್, ಹೈಯರ್ ಪೀಪಲ್ಸ್ ಯಾರು ನೋಡಲ್ಲ ಪಿಕ್ಚರು. ನೀವು ತಿಳ್ಕೊಂಡಿರೋದಷ್ಟೇ, ಹೈಯರ್ ಕೂತ್ಕೋತಾರಲ್ಲ ಅವ್ರು ಯಾರು ಸಿನಿಮಾ ನೋಡಲ್ಲ.
Okay okay
ಏನಿದ್ರು ಮಿಡ್ಲ್ ಕ್ಲಾಸ್ ಪೀಪಲ್ಸ್
ಬೆಳಿಬೇಕು ಅಂದ್ರೆ ಸಿಂಗಲ್ ಸ್ಕ್ರೀನಲ್ಲಿ ಗೆದ್ದಾಗ ಮಾತ್ರ ಅದು ಅದು ನಾನು ಅದು ಅದು ಗೊತ್ತು ಅದು.
ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬೆಳೆದಿರೋದು ಸಿಂಗಲ್ ಸ್ಕ್ರೀನ್.
ಹೌದು ಹೌದು,
ಈಗ ಮೊನ್ನೆ ಶಿವರಾಜ್ ಕುಮಾರ್ ಪಿಕ್ಚರ್ ಬಂತು,
ಭೈರತಿ ರಣಗಲ್ ಬಂದಿತ್ತು.
ಅದು ಸಹ ಸಿಂಗಲ್ ಸ್ಕ್ರೀನ್ ಅಲ್ಲಿ ಓಡ್ತು ವಿನ ಮಾಲಲ್ಲಿ ಓಡಿಲ್ಲ. ಮಾಲಕ್ಕಿಂತ ಅದು ಗಾಯತ್ರಿನಲ್ಲಿ ಓಡಿದ್ದದು.
ಹೌದು ಹೌದು ಸರ್. ಇಲ್ಲ, ಸಿಂಗಲ್ ಸ್ಕ್ರೀನ್ ಮೇಲೂ ಫೋಕಸ್ ಮಾಡಿದ್ದೀವಿ.
ಈವನ್ ಆಟೋ ಡ್ರೈವರ್, ಜಟ್ಕಾ ಸ್ಟ್ಯಾಂಡ್ನವರಿಂದ ಹಿಡಿದು ನೋಡೋದು ಸಿಂಗಲ್ ಸ್ಕ್ರೀನ್.
ಹೌದು ಹೌದು ಕರೆಕ್ಟ್.
ಅವ್ರಿಗೆ ದಿನಗೂಲಿ ಮಾಡೋರು ಮನ ಮಾಡೋದು ಹೋಗಕ್ಕಾಗಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಇಲ್ಲ ಸರ್, ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡೇ ಮಾಡ್ತಾ ಇದೀವಿ. ಆ್ಯಂಡ್ ಸಿನಿಮಾ ಎಷ್ಟು ಮಟ್ಟಿಗೆ ಓಡುತ್ತೆ, ಎಷ್ಟು ಚೆನ್ನಾಗಾಗತ್ತೆ, ಅದ್ರ ಮೇಲೆ ಥಿಯೇಟರ್ಸ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀವಿ.
ಸಿನಿಮಾ ಮಂದಿ ಸಿಂಗಲ್ ಸ್ಕ್ರೀನ್ ಪಿಕ್ಚರ್ ಬಿಡಬೇಡಿ.
ಈ ಇಲ್ಲ ಸರ್, ಆ ಥರದ್ದೇನೂ ಇಲ್ಲ. ನಮ್ಮ ಸಿಂಗಲ್ ಸ್ಕ್ರೀನ್ಸಲ್ಲಿ ಬಂದೇ ಬರುತ್ತೆ.
ಸರ್, ನಮ್ ನಮಗೆ ಟ್ರೇರ್ಗಳಿಗೆ ಸರ್ಗೆ ತುಂಬ ಕಾಲ್ಸ್ ಬರ್ತಾಯಿದೆ. ಸಿಂಗಲ್ ಥಿಯೇಟ್ರ್ಗಳಿಂದ ಕಾಲ್ ಬರ್ತಾಯಿದೆ, ನಮ್ಮ ಥಿಯೇಟ್ರ್ ಕೊಡಿ, ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆ, ತಾಲೂಕು ಸೆಂಟ್ರ್ಗಳಿಂದನೂ ನಿನ್ನೆ ಕಾಲ್ ಬರ್ತಾ ಇದೆ. ಸೊ ನಮಗೆ ನಾ ಇವತ್ತು ಸಂಜೆ ಮತ್ತು ನಾಳೆ ಮಧ್ಯಾಹ್ನದೊಳಗಡೆ ಕಂಪ್ಲೀಟು ಸಿಂಗಲ್ ಎಷ್ಟು ತಿಂಗ್ ಸಿಂಗಲ್ ಥಿಯೇಟರ್ಸು ಎಷ್ಟು ಮಲ್ಟಿಪ್ಲೆಕ್ಸಲ್ಲಿ ಬರ್ತಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಗೆ ನಾಳೆ ಸಂಜೆ ಗೊತ್ತಾಗುತ್ತೆ ಸರ್. ಸೊ ಬಟ್ ನಮಗೆ ಕಾಲ್ಸ್ಗಳಂತೂ ತುಂಬಾ ಬರ್ತಿದೆ. ಎಲ್ಲ ನಾರ್ತ್ ಕರ್ನಾಟಕದಿಂದ ಕಾಲ್ ಇದೆ, ಮಿಡ್ ಕರ್ನಾಟಕದಿಂದ ಕಾಲ್ಸ್ ಬರ್ತಿದೆ, ಮತ್ತು ನಮ್ಮ ಆ, ಈ ಕಡೆ ಬೆಂಗಳೂರು, Mysore, ಬಿ ಕೆ ಟಿ ರೀಜನಿಂದನೂ ನಮಗೆ ಕಾಲ್ಸ್ ಬರ್ತಿದೆ ಸಿಂಗಲ್ ಥಿಯೇಟರ್ಸ್ಗಳಿಂದ. ಸೊ ಜನಗಳಿಗೆ ಸಿನಿಮಾನ ತಲುಪಿಸುವಂಥದ್ದು ಮಾಧ್ಯಮಗಳ ಪಾತ್ರ ಬಹಳ ದೊಡ್ಡದು. ನಿಮ್ಮ ಎಲ್ಲರ ಆಶೀರ್ವಾದ ಇರಲಿ. ಈ ಈ ಪತ್ರಿಕಾಗೋಷ್ಠಿ ಮೂಲಕ ಎಲ್ಲರಿಗೂ ಕೇಳ್ಕೊತಾ ಇದೀವಿ, ಹೊಸ ತಂಡ, ಹೊಸ ಸಿನಿಮಾ, ಇದೊಂದು ಪಕ್ಕಾ ಪೈಸಾ ವಸೂಲ್ ಮೂವಿ. ಇದರಲ್ಲಿ ಆ್ಯಕ್ಷನ್ ಇದೆ, ಕಾಮಿಡಿ ಇದೆ, ರೊಮ್ಯಾನ್ಸ್ ಇದೆ, ಒಳ್ಳೆ ಸಾಂಗ್ಸ್ಗಳಿದೆ. ಎಲ್ಲ ಬಂದು ಸ್- ಆ, ಚಿತ್ರಮಂದಿರದಲ್ಲೇ ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ ಸರ್. ಧನ್ಯವಾದಗಳು.
Thank you, thank you.